ನಮಸ್ತೆ ಎಲ್ರಿಗೂ. ಇವತ್ತು ಅಂಜಲ್ ಮೀನು ತಂದಿದ್ದೇವೆ. ದೊಡ್ಡ ಅಂಜಲು ಕೆಜಿಗೆ 550, ಪೀಸ್ ಮಾಡಿ ಕೊಡೋದಾದರೆ 650 ಅಂತ. ಅಲ್ಲಿ ತಲೆ ಭಾಗ ಒಂದು, ಬಾಲ ಭಾಗ ಇತ್ತು. ಬಾಲ ಭಾಗ ತುಂಬ ದೊಡ್ಡದಿತ್ತು. ಅದಕ್ಕೆ ನಾವು ತಲೆ ಭಾಗ ಕೊಂಡೋಗಿ ಅದರಲ್ಲಿರುವ ಪೀಸನ್ನು ಎಷ್ಟು ಪೀಸ್ ಆಗ್ತದೆ ಅಷ್ಟು ಪೀಸ್ ತಗೊಳ್ಳಿ ಅಂತ ಹೇಳಿದರು. ಹಾಗೆ ಯಜಮಾನರು ಆಯಿತು ಅಂತ ಹೇಳಿದರು. ಆ ತಲೆ ಭಾಗದಲ್ಲಿ ಉಂಟಲ್ಲ, ಒಂದು ಐದು ಪೀಸ್ ಆಯಿತು. ಆ ಐದು ಪೀಸನ್ನು ಸ್ಕೇಲ್ ಮಾಡುವಾಗ 650 ಗ್ರಾಮ್ಸ್ ತನಕ ಇತ್ತು. ನೋಡಿ, ಇದೇ ತಲೆ ಭಾಗ. ಅದರಲ್ಲಿ ಎಷ್ಟು ಪೀಸ್ ಆಗ್ತದೆ ಅಷ್ಟು ತೆಗಿತೇನೆ ಅಂತ ಹೇಳಿದರು. ಅದರ ಮಂಡೆಯನ್ನು ತೆಗಿಲಿಲ್ಲ ನಾವು. ಅಷ್ಟು 650 ಗ್ರಾಮ್ಸ್ ಇತ್ತು. ನೋಡಿ, ಐದು ಪೀಸ್ ಉಂಟು. ಯಾವಾಗಲೂ ಉಂಟಲ್ಲ, ತಲೆ ಪೀಸ್ ಒಂದು ಲೆಕ್ಕದಲ್ಲಿ ತರಬಾರ್ದು. ಈ ರೀತಿ ರೌಂಡ್ ಪೀಸ್ ನಮಗೆ ಸಿಗುವುದಿಲ್ಲ. ಆದರೆ ತಂದಾಗಿದೆಲ್ಲ, ಎಂತ ಮಾಡೋದು? ಅದರಲ್ಲಿ ಉಂಟಲ್ಲ, ಸೈಡ್ದೆಲ್ಲ ಮುಳ್ಳು ಕೆಲವದ್ರಲ್ಲಿ ಉಳಿದಿತ್ತು. ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೇನೆ. ಇದನ್ನು ಜಾಗೃತೆಯಾಗಿ ತೊಳಿಬೇಕು, ಇಲ್ಲಾಂದರೆ ಪುಡಿ ಪುಡಿ ಆಗ್ತದೆ. ತುಂಬ ತೆಳುವಾಗಿ ಪೀಸ್ ಅಲ್ವಾ? ಆದರೆ ಇದು ಒಳ್ಳೆ ಬೆಳತ್ತ ಅಂಜಲು. ಅದಕ್ಕೆ ಸ್ಮೆಲ್ ಮತ್ತು ಸ್ವಲ್ಪ ಉಪ್ಪು ಎಳ್ಕೊಳ್ಳಿಗೋಸ್ಕರ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಇದನ್ನು ಮ್ಯಾರಿನೇಟ್ ಮಾಡಿಡುವ. ಆನಂತರ ಇದಕ್ಕೆ ಮಸಾಲೆ ರೆಡಿ ಮಾಡ್ಬೋದು. ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟಲ್ಲ, ನಾವು ಮೀನು ತಂದಾಗಲೆಂದು ನಮಗೆ ಎಷ್ಟು ಮೆಣಸು ಬೇಕು ಅಷ್ಟು ಮೆಣಸನ್ನು ನೆನೆ ಹಾಕಿದರೆ ಒಳ್ಳೆಯದು. ತುಂಬ ಸಮಯ ಇದ್ದರೆ ಉಂಟಲ್ಲ, ತಣ್ಣೀರಲ್ಲೇ ನೆನೆ ಹಾಕ್ಬೋದು. ನನಗೆ ತಣ್ಣೀರಲ್ಲೇ ನೆನೆ ಹಾಕಿಟ್ಟಿದ್ದೇನೆ. ಇನ್ನು ಸಮಯ ಇಲ್ಲದಿದ್ದರೆ ಉಂಟಲ್ಲ, ಒಂದು 10 10 15 ನಿಮಿಷದಲ್ಲಿ ಆಗಬೇಕಾದ್ರೆ ಒಳ್ಳೆ ಬಿಸಿ ನೀರು ಹಾಕಬೇಕು. ಇದು ಸ್ವಲ್ಪ ಮೆಣಸುಂಟಲ್ಲ, ಸ್ವಲ್ಪ ಸಾಫ್ಟ್ ಆಗಬೇಕಷ್ಟೇ. ಅದಕ್ಕೆ ನಾನಿಲ್ಲಿ ಇಷ್ಟು ಮೆಣಸನ್ನು ನೆನೆ ಹಾಕಿದ್ದೇನೆ. ನಾನು ಉದ್ದ ಮತ್ತು ಗಿಡ್ಡ ಎರಡೂ ಮೆಣಸನ್ನು ತಗೊಂಡಿದ್ದೇನೆ. ಸ್ವಲ್ಪ ಸ್ಪೈಸಿಯಾಗಿರಲಿ, ಖಡಕ್ಕಾಗಿರಲಿ ಅಂತ. ಖಾರ ಬೇಡ ಅಂತಿರುವವರು ಗಿಡ್ಡ ಮೆಣಸು ಹಾಕಬೇಕು ಅಂತಿಲ್ಲ. ಇನ್ನೊಂದೆಂತ, ನಿಮಗೆ ಒಳ್ಳೆ ಒಳ್ಳೆ ರೆಡ್ ಕಲರ್ ಬೇಕಾದರೂ ಉಂಟಲ್ಲ, ಬರೀ ಉದ್ದ ಮೆಣಸು ಹಾಕಿದರೆ ಸಾಕು. ಗಿಡ್ಡ ಮೆಣಸು ಹಾಕಿದರೆ ಸ್ವಲ್ಪ ಕಲರ್ ಕೂಡ ಒಂಥರ ಲೈಟಾಗಿ ಬರ್ತದೆ, ಆದರೆ ಖಾರ ಖಾರವಾಗಿರ್ತದೆ. ಮತ್ತು ಈ ಗಿಡ್ಡ ಮೆಣಸು ಸ್ವಲ್ಪ ರುಚಿ. ಹಾಗಾಗಿ ಒಂದು ಐದಾರು ಗಿಡ್ಡ ಮೆಣಸು, ಹಾಗೆ ಒಂದು ಏಳೆಂಟು ಉದ್ದ ಮೆಣಸು ಇಲ್ಲಿ ತಗೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಈ ಉದ್ದೇಶ ಎಂತ ಅಂದರೆ, ಇದು ಸ್ವಲ್ಪ ನೈಸ್ ಆಗಬೇಕು ಅಂತ ಮಸಾಲ. ಮತ್ತು ಅಷ್ಟೊಂದು ನೈಸ್ ಆಗದಿದ್ರೆ ಉಂಟಲ್ಲ, ಎಲ್ಲ ಮಸಾಲ ರಟ್ಟಿ ಹೋಗ್ತದೆ ತವಾದಲ್ಲಿ ಫ್ರೈ ಮಾಡುವಾಗ. ಇವತ್ತು ನಾವು ಮಾಡೋದು ಅಂಜಲ್ ತವಾ ಫ್ರೈ. ಅದಕ್ಕೆ ಈ ರೀತಿ ಹುಣಸೆ ಹಣ್ಣನ್ನು ಕೂಡ ನೀರಲ್ಲಿ ಹಾಕಿಟ್ಟಿದ್ದೇನೆ. ಆನಂತರ ಮೆಣಸು, ಹುಣಸೆ ಹಣ್ಣು, ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಸಾಕು, ಯಾಕೆಂದರೆ ನಾವಿಲ್ಲಿ ಮ್ಯಾರಿನೇಟ್ ಮಾಡುವಾಗ ಹಾಕಿದ್ದೇವೆ. ಅನಂತರ ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಜೀರಿಗೆ, ಒಂದು 10 ಬೀಜದಷ್ಟು ಕಾಳು ಮೆಣಸು, ಪೆಪ್ಪರ್, ಅದನ್ನು ಹಾಕಿ, ನಂತರ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಆನಂತರ ಒಂದು ಸಣ್ಣ ತುಂಡು ಶುಂಠಿ. ಇನ್ನು ಇದಕ್ಕೆ ನೀರು ಹಾಕಬೇಕು ಅಂತಿಲ್ಲ. ನೀರು ನಾವು ಹುಣಸೆ ಹಣ್ಣಿದೆ ನೀರು ಹಾಕಿದ್ದೇವಲ್ಲ, ಅದೇ ಸಾಕು. ನೀವು ನೀರಲ್ಲಿ ಹಾಕದೆ ಹುಣಸೆ ಹಣ್ಣು ಹಾಕುದಾದರೆ ನೀರನ್ನು ಹಾಕಿ. ನೀರು ಹಾಕುವಾಗ ಯಾವಾಗಲೂ ಬಿಸಿಯಾಗಿ ತಣ್ಣಗಾದ ನೀರನ್ನು ಹಾಕಿ. ಯಾಕೆಂದರೆ ಒಂದು ವೇಳೆ ನಿಮ್ಮ ಮಸಾಲೆ ಉಳಿದ್ರು ಏನಾಗುವುದಿಲ್ಲ ಅದಕ್ಕೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಮಸಾಲೆಯನ್ನು ಈ ರೀತಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಇಲ್ಲಿ ಮೇಯ್ನ್ ಉಂಟಲ್ಲ, ಈ ಮೆಣಸಿನ ಬೀಜ ಉಂಟಲ್ಲ, ಅದು ಒಳ್ಳೆ ಗ್ರೈಂಡ್ ಆಗಬೇಕು, ಅದು ಪುಡಿ ಆಗಬೇಕು.
ಅದಕ್ಕೆ ಅದನ್ನು ನೆನೆ ಹಾಕೋದು. ಈಗ ಮಸಾಲೆಯನ್ನು ಈ ರೀತಿ ನೈಸಾಗಿ ಪೇಸ್ಟ್ ಮಾಡಿದ ನಂತರ ಈ ಮೀನಿಗೆಲ್ಲ ಹಚ್ಚಿ ಇದನ್ನು ಮ್ಯಾರಿನೇಟ್ ಮಾಡಿಡುವ. ಈ ಮೀನಿನ ಡೈರೆಕ್ಟ್ ಮಾಂಸಕ್ಕೇ ಮಸಾಲೆ ತಾಗೋದ್ರಿಂದ ಅಷ್ಟೊಂದು ಹೊತ್ತು ಇಡಬೇಕು ಅಂತಿಲ್ಲ, ಅಂದರೆ ಗಂಟೆಗಟ್ಟಲೆ ಇಡಬೇಕು ಅಂತಿಲ್ಲ. ಮಸಾಲೆ ಹಾಕಿ ಒಂದು 15-20 ನಿಮಿಷದಲ್ಲೇ ಫ್ರೈ ಮಾಡ್ಬೋದು. ದೊಡ್ಡ ಅಂಜಲಾದ್ರಿಂದ, ಸಣ್ಣ ಆದರೆ ಅಷ್ಟು ಕೂಡ ಬೇಡ. ಆನಂತರ ಮ್ಯಾರಿನೇಟ್ ಮಾಡಿದ ನಂತರ ನಾನು ಜಾಸ್ತಿ ಹೊತ್ತು ಇಡಲಿಲ್ಲ, ಡೈರೆಕ್ಟಾಗಿ ತವದಲ್ಲಿ ಫ್ರೈ ಮಾಡುವಂಥದ್ದೇ. ಇಲ್ಲಿ ನಾನು ಕಬ್ಬಿಣದ ತವದಲ್ಲಿ ಫ್ರೈ ಮಾಡ್ತೇನೆ. ಕಬ್ಬಿಣ ತವದಲ್ಲಿ ಫ್ರೈ ಮಾಡಿದರೆ ಟೇಸ್ಟ್ ಸ್ವಲ್ಪ ಜಾಸ್ತಿ. ಇನ್ನು ಒಲೆಯಲ್ಲಿ ಫ್ರೈ ಮಾಡಿದರೆ ಇನ್ನೂ ಅದರ ಟೇಸ್ಟ್ ಡಬಲ್ ಅಂತ ಹೇಳ್ಬೋದು. ಈಗ ಪುನಃ ಮಳೆ ಶುರುವಾಗಿದೆ, ಹಾಗಾಗಿ ಒಲೆಯಲ್ಲಿ ಫ್ರೈ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ಇವತ್ತು ಒಳಗೇನೆ ಫ್ರೈ ಮಾಡ್ತಾ ಇದ್ದೇನೆ. ಈ ರೀತಿ ಕಬ್ಬಿಣದ ತವ ತಗೊಂಡಿದ್ದೇನೆ. ಕಬ್ಬಿಣದ ತವಕ್ಕೆ ಸ್ವಲ್ಪ ಜಾಸ್ತಿಯಾಗಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಸ್ಪೆಷಲಾಗಿ ತೆಂಗಿನೆಣ್ಣೆ ಹಾಕಿದ್ರೇ ಒಳ್ಳೆಯದು. ತಿನ್ನದವರು ಬೇರೆ ಎಣ್ಣೆ ಕೂಡ ಹಾಕಿ. ಆನಂತರ ಈ ಮೀನನ್ನು ಹಾಕಿ ಜಾಸ್ತಿ ಹೊತ್ತುಂಟಲ್ಲ, ತುಂಬ ಕರಂಚುವಷ್ಟು ಫ್ರೈ ಮಾಡಬಾರ್ದು. ಈ ಕಬ್ಬಿಣದ ತವದಲ್ಲಿ ಬೇಗ ಕರಂಚಿ ಹೋಗ್ತದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋದು. ಆನಂತರ ಇದನ್ನು ಫ್ರೈ ಮಾಡಿ, ಟರ್ನ್ ಮಾಡಿ ಫ್ರೈ ಮಾಡಿದರೆ ಆಯಿತು. ನಾನಿಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ಕರಿಬೇವು ಕೂಡ ಸೇರಿಸ್ತಾ ಇದ್ದೇನೆ, ಒಳ್ಳೆ ಆರಾಮ ಇರ್ತದೆ. ಹಾಗೆಯೇ ಡೈಜೆಸ್ಟಿಗೆ ಒಳ್ಳೆಯದು, ಮತ್ತು ಕರಿಬೇವು ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಇನ್ನೊಂದು ಸೈಡಲ್ಲಿ ಉಂಟಲ್ಲ, ನಾನೆಲ್ಲ ಒಮ್ಮೆಲೆ ಫ್ರೈ ಮಾಡುವ ಅಂತ ಇನ್ನೊಂದು ಸೈಡಲ್ಲಿ ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ನಾನ್ ಸ್ಟಿಕ್ ಪ್ಯಾನ್ ಮತ್ತು ಈ ತವದು ಹೋಲಿಸಿದ್ರೆ ಉಂಟಲ್ಲ, ಈ ತವದೇ ಟೇಸ್ಟ್ ಆಗೋದು. ಅದರ ಮಸಾಲೆ ಎಲ್ಲ ಉಂಟಲ್ಲ, ಕಪ್ಪು ಕಪ್ಪಾಗಿ ಸುಟ್ಟಾಗಿ ಆಗ್ತದಲ್ಲ, ಅದು ಒಳ್ಳೆ ಟೇಸ್ಟ್ ಇರ್ತದೆ. ಹಾಂ, ಆನಂತರ ಮತ್ತು ಒಂದೆಂತಂದರೆ ಕಬ್ಬಿಣದ ತವದಲ್ಲಿ ಉಂಟಲ್ಲ, ಪುಡಿ ಆಗ್ತದೆ ಮೀನು. ಎಷ್ಟು ನಾವು ಜಾಗೃತೆ ಮಾಡಿದರೂ ಪುಡಿ ಆಗ್ತದೆ. ನಾನ್ ಸ್ಟಿಕ್ ತವದಲ್ಲಿ ನಿಮ್ಮ ಪುಡಿ ಎಲ್ಲ ಆಗೋದಿಲ್ಲ. ಮತ್ತು ಹಾಗೆಯೇ ಮೀನನ್ನು ಉಂಟಲ್ಲ, ಹಾಗೆಯೇ ರೊಟೇಟ್ ಮಾಡ್ಬೋದು. ಅಷ್ಟು ಈಸಿಯಾಗಿ ತವದಲ್ಲಿ ಮೀನು ಜಾರ್ತದೆ ನೋಡಿ ಈ ರೀತಿ. ಈಗ ಎಲ್ಲ ಫ್ರೈ ಮಾಡಿ ಆಯಿತು ನೋಡಿ. ಒಂದು ಪೀಸ್ ಮಾತ್ರ ರೌಂಡ್ ಆಗಿದೆ, ಬಾಕಿ ಎಲ್ಲ ಸ್ವಲ್ಪ ಸೈಡ್ ಸೈಡಿದೆಲ್ಲ ಮಾಂಸ ಹೋಗಿದೆ. ನಾನ್ ಸ್ಟಿಕ್ ತವದಲ್ಲಿ ಮಾಡಿದರೆ ಹೀಗೇನೆ. ಮತ್ತು ಈ ತಲೆ ಭಾಗ ತಗೊಂಡ್ರೆ ಉಂಟಲ್ಲ, ಈ ರೀತಿ ಆಗೋದು. ಅದರ ಹೊಟ್ಟೆ ಭಾಗ ಉಂಟಲ್ಲ, ಕಟ್ಟಾಗಿ ಹೋಗ್ತದೆ ನೋಡಿ. ಸೂಪರಾಗಿತ್ತು ಫ್ರೈ ಮಾತ್ರ.